ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಫಾಲ್ಗುಣ ಮಾಸ ಮತ್ತು ಚೈತ್ರ ಮಾಸ ಎರಡೂ ಮಾಸಗಳು ಇರುವಂತಹ ಈ ಒಂದು ಮಾಸ ಏಪ್ರಿಲ್ ತಿಂಗಳ ಪೂರ್ತಿ ಕಾಲ ದ್ವಾದಶಿ ರಾಶಿಗಳವರಿಗೆ, ಅದರಲ್ಲಿಯೂ ಸಹ ಸಿಂಹರಾಶಿಯವರಿಗೆ ಒಂಬತ್ತು ಗ್ರಹಗಳ ಒಂದು ಸಂಚಾರದಿಂದ, ಗ್ರಹಗಳ ಗತಿಯಿಂದ, ಬದಲಾವಣೆಯಿಂದ ಈ ಒಂದು ಸಿಂಹರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳು ಅನುಕೂಲಿಸುತ್ತಾ ಅಥವಾ ಪ್ರತಿಕೂಲಿಸುತ್ತಾ ಅನ್ನುವಂಥ ವಿಚಾರ ಸಂಕ್ಷಿಪ್ತವಾಗಿ ನಾವು ನೋಡೋಣ. ನೋಡಿ, ಸಿಂಹರಾಶಿಯವರು ಯಾರೆಲ್ಲ ಇದ್ದೀರಾ ನೋಡಿ, ನಿಮ್ಮ ರಾಶಿಯಿಂದ ಸಿಂಹರಾಶಿಯವರಿಗೆ ನಿಮ್ಮ ರಾಶಾಧಿಪತಿ ಸೂರ್ಯ ಅಷ್ಟಮ ಸಂಚಾರ ಮಾಡ್ತಾ ಇರ್ತಾನೆ ರಾಹು ಜೊತೆ. ರಾಹು ಅಷ್ಟಮದಲ್ಲಿ ಇದ್ದಾನೆ. ಅಷ್ಟಮದಲ್ಲಿ ಇರ್ತಕ್ಕಂಥ ರಾಹುವಿನ ಸ್ವಲ್ಪ ಹೆಡ್ ಪ್ರೆಷರ್ಸ್ ಜಾಸ್ತಿ, ಟೆನ್ಷನ್ ಜಾಸ್ತಿ, ಯಾವುದ್ಯಾವುದೋ ಜವಾಬ್ದಾರಿಗೆ ತಲೆ ಮೇಲೆ ಬೀಳ್ತಾ ಇರುತ್ತೆ, ಅನವಶ್ಯಕವಾದಂತಹ ತಲೆ ಹೊರೆ ಆಗ್ತಾ ಇರುತ್ತೆ, ರಿವರ್ಸ್ ಆದಂತಹ ಆಕ್ಟಿವಿಟೀಸ್ ನಡೀತಾ ಇರುತ್ತೆ. ಅದರ ಜೊತೆಗೆ ನೀವು ರಾಶಾಧಿಪತಿ ಸೂರ್ಯ ಕೂಡ ಅಷ್ಟಮ ಸಂಚಾರ ಹನ್ನೆರಡನೇ ತಾರೀಕುವರೆಗೂ ಏಪ್ರಿಲ್ ಇಲ್ಲಿವರೆಗೂ ಕೂಡ ಸ್ವಲ್ಪ ಅನವಶ್ಯಕವಾದಂತಹ ಕೆಲಸ ಕಾರ್ಯ ವಿಚಾರವಾಗಿ ತಲೆ ಟೆನ್ಷನ್ ಆಗುವಂಥದ್ದು, ತಲೆ ಹೊರೆ ಆಗುವಂಥದ್ದು, ಜವಾಬ್ದಾರಿ ಬರುವಂಥದ್ದು, ಯಾವುದೋ ಒಂದು ಆಕ್ಟಿವಿಟೀಸ್ ಕೆಲಸ ಕಾರ್ಯಗಳು ಸರ್ಕಾರಿ ಆಗಿರ್ಬೋದು ಅಥವಾ ಯಾವುದೋ ಸಮಸ್ಯೆ, ಯಾವುದೋ ಸಂಸ್ಥೆ ಅಲ್ಲಿ ನಡೆದಿರ್ತಕ್ಕಂಥ ಅನೌಪಚಾರಿಕವಾದಂಥ ವ್ಯವಹಾರಗಳು ನಿಮ್ಮ ತಲೆಯ ಮೇಲೆ ಬಿದ್ದು ಹೊರೆ ಆಗುವಂತಹ ಕ್ರಿಯೆಗಳು, ಕೆಲಸಗಳು ನಡೆದೋಗುತ್ತೆ. ಸ್ವಲ್ಪ ಜಾಗೃತೆಯಿಂದ ಇರಬೇಕು. ಹಾಗಾಗಿ ಸೊ ಸೂರ್ಯ ದೇವರನ್ನ ದರ್ಶನ ಮಾಡಿ ಪ್ರತಿದಿನ ಈ ಹನ್ನೆರಡು ತಾರೀಕುವರೆಗೂ, ಮತ್ತೆ ದುರ್ಗಾದೇವಿ ದರ್ಶನ ಪೂಜೆ ಮಾಡೋದ್ರಿಂದ ಒಂದು ವೈಪರೀತ್ಯ ಹೋಗುತ್ತೆ. ಹದಿಮೂರು ಏಪ್ರಿಲ್ ನಂತರ ನಿಮಗೆ ಭಾಗ್ಯ ಪ್ರಾಪ್ತಿ ಯೋಗ ಉಂಟಾಗತ್ತೆ. ನೋಡಿ, ಸೂರ್ಯ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ, ಉಚ್ಚ ಸ್ಥಿತಿ ಇರ್ತಾನೆ, ಸುಮಾರು ಒಂದು ತಿಂಗಳ ಕಾಲ ಇರ್ತಾನೆ. ಹದಿಮೂರು ಏಪ್ರಿಲ್ ಇಂದ ಮೇ ಹದಿಮೂರವರೆಗೂ ಇರ್ತಾನೆ, ಒಂದು ತಿಂಗಳು ಇರ್ತಾನೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಸೂರ್ಯ ಉಚ್ಚ ಸ್ಥಿತಿ ಇರೋದ್ರಿಂದ ಶ್ರೇಷ್ಠವಾದಂಥ ಪ್ರತಿಫಲ ಪಡಿಬಹುದಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಕೇತು ಸಂಚಾರ, ಹಾಗಾಗಿ ಆ ಒಂದು ಕನ್ಯಾ ರಾಶಾಧಿಪತಿ ಅಂತ ಬುಧನು ಭಾಗ್ಯಸ್ಥಾನದಲ್ಲಿ ಹತ್ತನೇ ತಾರೀಕುವರೆಗೂ ಇರ್ತಾನೆ. ಹತ್ತನೇ ತಾರೀಕುವರೆಗೂ ಸ್ವಲ್ಪ ಮಟ್ಟಿಗೆ ಆದಾಯ ಪ್ರದಾನೆ, ಅನುಕೂಲನೇ. ಹತ್ತರ ನಂತರ, ಏಪ್ರಿಲ್ ಹತ್ತರ ನಂತರ ಬುಧ ನಿಮ್ಮ ರಾಶಿಯಿಂದ ಭಾಗ್ಯದಿಂದ, ನಿಮ್ಮ ರಾಶಿಗೆ ಭಾಗ್ಯಸ್ಥಾನದಿಂದ ಅಷ್ಟಮಕ್ಕೆ ಸಂಚಾರ ಮಾಡೋದ್ರಿಂದ ನೋಡಿ, ಸ್ವಲ್ಪ ವ್ಯವಹಾರಗಳು ಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಯಾವುದೋ ಒಂದು ಭೂಮಿ ವ್ಯವಹಾರ ಮಾಡಕ್ ಹೋಗಿರ್ತೀರಾ, ಹತ್ತು ಏಪ್ರಿಲ್ ನಂತರ ಕ್ಲಿಷ್ಟತೆಗೆ ಸಿಕ್ಕಾಕೊಂಡ್ಬಿಡುತ್ತೆ, ಸಂದಿಗ್ಧವಾದ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಡ್ತೀರಾ. ಸೊ ಬಂಧುಗಳೆಲ್ಲ ಕೂಡ ನಿಷ್ಠುರ ಆಗ್ತೀರಾ, ವೈಪರೀತ್ಯ ಆಗತ್ತೆ. ಯಾಕೆ ಅಂತಂದ್ರೆ ಬುಧ ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ನೀಚ ಸ್ಥಿತಿ ಸಂಚಾರ, ಪಾಪಗ್ರಹಗಳ ಜೊತೆ ಸೇರ್ಕೊಳ್ಳುವಂತಹದ್ದು, ಹಾಗಾಗಿ ಪಾಪಗ್ರಹ ಆಗ್ಬಿಡೋದು. ಮತ್ತೆ ವಕ್ರ ಸ್ಥಿತಿ ಸಂಚಾರ, ಕ್ರಾಸ್ ಆಗಿ ತಿರುಗ್ತಾ ಇರ್ತಾನೆ, ರಿವರ್ಸ್ ಆಗಿ ತಿರುಗ್ತಾನೆ ಮೇಷರಾಶಿಯಿಂದ ಮೀನ್ ರಾಶಿಯಲ್ಲಿ. ಹಾಗಾಗಿ ಎಲ್ಲ ಕಷ್ಟಗಳು ಕೂಡ ರಿವರ್ಸ್ ಆಗಿರುತ್ತೆ. ಯಾವುದೇ ನೀವು ರೀತಿ ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಇರಲ್ಲ, ಊಹಿಸಕ್ಕೆ ಸಾಧ್ಯ ಇಲ್ಲದೆ ಇರೋ ರೀತಿಯಲ್ಲಿ ರಿವರ್ಸ್ ಆಗಿ ನಡೆಯುವಂತಹ ಸ್ಥಿತಿಗಳು ನೀಚವಾಗಿ. ಅದಕ್ಕೆ ತುಂಬಾ ಜಾಗೃತಿಯಿಂದ ಇರಿ. ಅದಕ್ಕೆ ನಿಮ್ಮ ಮನೆಯ ಹತ್ತಿರ ಉತ್ತರಿನ ಗಿಡನ ಬೆಳೆಸಿ ಪೂಜೆ ಮಾಡಿ ಶ್ರೇಷ್ಠವಾದ ಫಲನ ಪಡಿತೀರಾ. ಈ ಸಂದರ್ಭದಲ್ಲಿ ನಿಮ್ಮ ಪ್ರಯತ್ನಕಾರಿ ವಿಚಾರಗಳು ತುಂಬಾ ರಿಚ್ ಆಗಿರುತ್ತೆ. ಪ್ರಾರಂಭದಿಂದ, ಏಪ್ರಿಲ್ ಪ್ರಾರಂಭದಿಂದಲೇ ತುಂಬಾ ಕಾಸ್ಟ್ಲಿಯೆಸ್ಟ್ ವ್ಯವಹಾರಗಳ ಕೈ ಹಾಕ್ತೀರಾ, ದೊಡ್ಡ ದೊಡ್ಡ ಒಂದು ಪ್ರಾಜೆಕ್ಟ್ಗಳಿಗೆ ಕೈ ಹಾಕೊಳ್ಳುವಂಥ ಧೈರ್ಯ ಬಂದ್ಬಿಡುತ್ತೆ. ಈ ಸಮಯದಲ್ಲಿ ಮಾಡೋದು ಕೂಡ ಸಕ್ಸಸ್ ಸಿಗತ್ತೆ. ಯಾಕಂದ್ರೆ ನಿಮಗೆ ತುಲಾರಾಶಾಧಿಪತಿ ಶುಕ್ರ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಉಚ್ಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಶ್ರೇಷ್ಠವಾದಂತಹ ಸ್ಥಿತಿಗಳನ್ನ ಕೊಡ್ತಾನೆ. ಆದ್ರೂ ಅಷ್ಟಮ ಸಂಚಾರ ಇರೋದ್ರಿಂದ ಸ್ವಲ್ಪ ದೇವತಾ ದರ್ಶನ ಮಾಡಬೇಕು, ಶಕ್ತಿ ದೇವರ ದರ್ಶನ ಮತ್ತು ಲಕ್ಷ್ಮೀ ದೇವಿಯ ದರ್ಶನ ಮಾಡಿ ಅಥವಾ ಲಕ್ಷ್ಮೀ ಸ್ತೋತ್ರಗಳನ್ನ ಹೇಳಿಕೊಂಡು ಪೂಜೆ ಮಾಡೋದ್ರಿಂದ ನಿಮಗೆ ಪ್ರಯತ್ನಗಳೆಲ್ಲವೂ ಕೂಡ ಸುಖದಾಯಕವಾದಂಥ ರೀತಿಯಲ್ಲಿ ಅನುಕೂಲಿಸುತ್ತೆ. ನಿಮ್ಮ ಮನೆಯ ಕಡೆಯ ವಿಚಾರದಲ್ಲಿ ಸ್ವಲ್ಪ ಭಾತೃ ಸಂಬಂಧಿ ವೈಪರೀತ್ಯಗಳು, ಅಣ್ಣ ತಮ್ಮಂದಿರ ಮಧ್ಯೆ ಸ್ವಲ್ಪ ವೈಪರೀತ್ಯಗಳು ಬರೋ ಸಾಧ್ಯತೆ ಇರುತ್ತೆ. ಕುಜ ಶನಿ ಯತಿ ಆಗ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಕೂಡ ಇವು ಕುಜ ಶನಿ ಜೊತೆನೆ ಇದ್ಬಿಡ್ತಾನೆ ಕುಂಭರಾಶಿಯಲ್ಲಿ. ಹಾಗಾಗಿ ಶತ್ರುಗ್ರಹಗಳು ಕುಜ ಮತ್ತೆ ಶನಿ ಇವೆರಡೂ ಗ್ರಹಗಳು ಕೂಡ ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಆಗ್ತಾ ಇರೋದ್ರಿಂದ ಸ್ವಲ್ಪ ದಂಪತಿಗಳ ಮಧ್ಯೆ ಕೂಡ ವೈರಾಗ್ಯಗಳು, ವೈಷಮ್ಯಗಳು, ಸ್ವಲ್ಪ ಕ್ಲಾಶಸ್ ಆಗುವಂತಹದ್ದು, ಹೆಂಡತಿನ ಬೈಯುವಂಥದ್ದು ಅಥವಾ ಹೆಂಡತಿಯಿಂದ ಬಯಸ್ಕೊಳ್ಳುವಂಥದ್ದು ಎರಡೂ ಕೂಡ ನಡೆದೋಗುತ್ತೆ. ಅದಕ್ಕೆ ಸ್ವಲ್ಪ ಜಾಗೃತಿಯಿಂದ ಇರಿ. ಶನಿ ಮತ್ತೆ ಕುಜನ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಭಾಗ್ಯಫಲ, ಹೆಚ್ಚು ಮಾರ್ಕ್ಸ್ ಸ್ಕೋರ್ ಮಾಡುವಂಥ ಸಮಯ. ಸಿಂಹರಾಶಿಯಲ್ಲಿ ಯಾರೆಲ್ಲ ಇದ್ದೀರಾ ಅಂತಹ ಅವ್ರಿಗೆ ಶ್ರೇಷ್ಠವಾದಂತಹ ಒಂದು ಸಮಯ ಇದಾಗಿರತ್ತೆ. ನೋಡಿ, ಈ ಒಂದು ಸಂದರ್ಭದಲ್ಲಿ ಶ್ರೇಷ್ಠವಾದಂತಹ ಒಂದು ಫಲದಾಯಕ ಗುರು ಭಾಗ್ಯಸ್ಥಾನ ಸಂಚಾರ ಆಗ್ತಾ ಇದೆ. ಹಾಗಾಗಿ ಉತ್ತಮ ಫಲ ಇರುತ್ತೆ. ಜೊತೆಗೆ ಹದಿಮೂರರ ನಂತರ ಸೂರ್ಯ ಕೂಡ ಈ ಒಂದು ಗುರು ಜೊತೆ ಯತಿ ಆಗ್ತಾನೆ. ಅದಕ್ಕೆ ಗುರು ಮತ್ತೆ ಸೂರ್ಯ ಒಂದು ಭಾಗ್ಯದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸರ್ವಶ್ರೇಷ್ಠವಾದಂತಹ ಒಂದು ವಿದ್ಯಾಭ್ಯಾಸ, ಎಕ್ಸಾಮ್ಸ್ ಬರೀತೀರಾ, ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ತೀರಾ, ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಆ ರೀತಿಯ ಒಂದು ಅನುಕೂಲತೆ ನಿಮ್ಮದಾಗಿರುತ್ತೆ. ಯಾಕೆಂತಂದ್ರೆ ಸೂರ್ಯ ಭಾಗ್ಯಸ್ಥಾನದಲ್ಲಿ ಉಚ್ಚ ಸ್ಥಿತಿ ಇರ್ತಾನೆ ಹದಿಮೂರರ ನಂತರ ಒಂದು ತಿಂಗಳ ಕಾಲ. ಹಾಗೆ ಶ್ರೇಷ್ಠವಾದ ಫಲ ನಿಮಗೆ ಪಡೆಯುವಂತಹದ್ದು ಸಿಗತ್ತೆ. ಸ್ನೇಹಿತರ ವಿಚಾರದಲ್ಲಿ ಒಳ್ಳೆಯ ಒಂದು ಆನೆಸ್ಟಿ, ಒಂದು ನಿಮ್ಮ ಜೊತೆ ಸಹಕಾರ, ಸಮನ್ವಯತೆ, ಅನುಕೂಲ ಸ್ಥಿತಿಯಲ್ಲಿ ನಡ್ಕೊಂಡು ಹೋಗುವಂಥವ್ರು ಬರ್ತಾರೆ. ಅದೇ ವೈಪರೀತ್ಯ ಇರೋದಿಲ್ಲ. ಸೊ ಅವರ ಒಂದು ವಿಚಾರದಲ್ಲಿ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿದ್ರೆ ಯಾವುದೇ ರೀತಿ ಕಿರಿಕಿರಿಗಳು ಬರೋದಿಲ್ಲ ಈ ತಿಂಗಳಲ್ಲಿ. ಅಂದ್ರೆ ಟೆನ್ಷನ್ಸ್ ಬರ್ದಿರ ಇರತ್ತೆ. ಇನ್ನು ಆರೋಗ್ಯ ಸ್ಥಾನ ನೋಡಿದ್ರೆ ಸ್ವಲ್ಪ ಹೆಡ್ ಪ್ರೆಷರ್ಸ್ ಇರುತ್ತೆ, ಬಾಡಿ ಹೀಟ್ ಆಗುವಂಥದ್ದು, ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಬರುವಂಥದ್ದು, B P, so low B P, high B P ಈ ಥರ ಟೆನ್ಷನ್ಸ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಇ ಎನ್ ಟಿ ರಿಲೇಟೆಡ್ ಸಮಸ್ಯೆ, ಶೀತ ಅಲರ್ಜಿ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಈ ಥರ ವೈಪರೀತ್ಯಗಳು ಇವುಗಳಲ್ಲಿ ಯಾವುದಾದ್ರೂ ಕೂಡ ಒಂದಾದರೂ ಅಪ್ಲೈ ಆಗುತ್ತೆ. ಈ ಒಂದು ವಿಚಾರದಲ್ಲಿ ತೊಂದರೆಗಳು, ಯಾಕೆಂದ್ರೆ ಮಿಶ್ರಗ್ರಹಗಳು ವ್ಯತಿ ಆಗ್ತಾ ಇದ್ದಾರೆ ಮೀನ ರಾಶಿಯಲ್ಲಿ. ಭಾಗ್ಯಸ್ಥಾನದಲ್ಲಿ ನೋಡಿದ್ರೆ ಭಾಗ್ಯದಲ್ಲಿ ಗುರು ತುಂಬಾ ಒಳ್ಳೆಯದನ್ನು ಮಾಡ್ತಾ ಇರ್ತಾನೆ. ಸೂರ್ಯ ಹದಿಮೂರರ ನಂತರ ಒಂದು ಮೇಷರಾಶಿ ಸಂಚಾರ ಮಾಡೋದ್ರಿಂದ ಶ್ರೇಷ್ಠವಾದಂತಹ ಕೆಲಸ ಕಾರ್ಯ ಭಾಗ್ಯ ಪ್ರಾಪ್ತಿ. ಯಾವುದೋ ಒಂದು ಕೆಲಸ ನಡೀತಾ ಹಾಕಿರ್ತೀರ, ಪ್ರಯತ್ನ ಮಾಡಿರ್ತೀರ, ಆಗೋದೇ ಇಲ್ಲ. ಈ ಸಂದರ್ಭದಲ್ಲಿ ಕೆಲಸಗಳು ಆಗೋಗ್ಬಿಡುತ್ತೆ. ಜೊತೆಗೆ ಇಪ್ಪತ್ನಾಲ್ಕರ ನಂತರ ಶುಕ್ರ ಕೂಡ ಬರ್ತಾನೆ. ಹಾಗಾಗಿ ನಿಮ್ಮ ಭಾಗ್ಯೋದಯ ಪ್ರಾಪ್ತಿಯಿಂದ ಧನ ಪ್ರಾಪ್ತಿ ಆಗುವಂತಹ ಅನುಕೂಲತೆಗಳು ಕೂಡ ಲಭಿಸುತ್ತೆ. ನಾವು ವೃತ್ತಿ ವಿಚಾರ ನೋಡಿದ್ರೆ ನಿಮಗೆ ಪ್ರಾರಂಭದಲ್ಲಿ ಸ್ವಲ್ಪ ವೃತ್ತಿಯಲ್ಲಿ ಟೆನ್ಷನ್ಸ್ ಇರುತ್ತೆ. ಯಾವುದೊಂದು ಹೊಸದಾಗಿ ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡಿರ್ತೀರಾ, ಅದು ಅರ್ಥ ಆಗಲ್ಲ, ಅಡ್ಜಸ್ಟ್ ಆಗಲ್ಲ, ಹೆಂಗಪ್ಪ ಮಾಡೋದು ಅನಿಸ್ತಾ ಇರತ್ತೆ. ಆ ಒಂದು ವೈಪರೀತ್ಯಗಳ ಮಧ್ಯೆ ಕೂಡ ನಿಮಗೆ ಇಪ್ಪತ್ತ ನಾಲ್ಕರ ನಂತರ ಒಂದು ಬದಲಾವಣೆ ಆಗ್ಬಿಡುತ್ತೆ. ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅದು ಬದಲಾವಣೆ ಆಗಿ ಉತ್ತಮ ಸ್ಥಾನಮಾನಗಳು, ಘನತೆ, ಗೌರವ, ಮರ್ಯಾದೆ ಸಿಗುವಂತಹ ಸ್ಥಿತಿಗಳು ನಿಮ್ಮದಾಗಿರುತ್ತೆ. ಹಾಗಾಗಿ ಯಾವುದೇ ತೊಂದರೆ ವೈಪರೀತ್ಯಗಳು ಇರೋದಿಲ್ಲ. ನ ಆದಾಯವನ್ನ ನೋಡಿದ್ರೆ ಆದಾಯದ ವಿಚಾರದಲ್ಲಿ ಸೊ ಹತ್ತನೇ ತಾರೀಕು ಏಪ್ರಿಲ್ ನಂತರ ಕಷ್ಟದಿಂದ ಕೂಡಿರುತ್ತೆ. ಬರುವ ಆದಾಯಗಳೆಲ್ಲವೂ ಕೂಡ ಶೂನ್ಯ ಆಗ್ಬಿಡುತ್ತೆ. ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ಅಂತ ಹೇಳ್ಕೊಂತ ಇರ್ತೀರಾ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಎಲ್ಲ ಜೀರೋ ಆಗ್ಬಿಡುತ್ತೆ. ಬರ್ದಿರ ನಿಂತೋಗ್ಬಿಡುತ್ತೆ, ನೀಚ ಆಗ್ಬಿಡುತ್ತೆ, ಶತ್ರುಗಳಾಗ್ಬಿಡ್ತಾರೆ. ಅದಕ್ಕೆ ವ್ಯವಹಾರ ಮಾಡೋರು ತುಂಬಾ ಜಾಗೃತೆ ವಹಿಸ್ಬೇಕು ಸಿಂಹರಾಶಿಯವರು. ಯಾಕೆಂತಂದ್ರೆ ನಿಮ್ಗೆ ಲಾಭಾಧಿಪತಿ ಬುಧ ಅಷ್ಟಮದಲ್ಲಿ ಸಂಚಾರ ಮಾಡ್ತಾನೆ. ಯಾವಾಗಪ್ಪ ಅಂತಂದ್ರೆ ಹತ್ತನೇ ತಾರೀಕು ಏಪ್ರಿಲ್ಗೆ. ಹಾಗಾಗಿ ಆ ಡೇಟಿಂದ ಆಚೆಗೆ ವಕ್ರಸ್ಥಿತಿ ಸಂಚಾರ, ನೀಚ ಸ್ಥಿತಿ ಸಂಚಾರ, ಪಾಪಗ್ರಹ ಆಗೋದು, ಅಷ್ಟಮ ಸಂಚಾರ, ಅದಕ್ಕೆ ವ್ಯವಹಾರಸ್ಥರು ತುಂಬಾ ಗಮನಿಸಬೇಕು. ಬಿಲ್ಡಿಂಗ್ ಕಟ್ಟೋರು, ಬಿಲ್ಡರ್ಸು, ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಇರ್ತಕ್ಕಂಥವ್ರು, ವ್ಯಾಪಾರ ವ್ಯವಹಾರ ಮಾಡೋರು, ಬೆಳೆಗಳು ಬೆಳೆಯೋರು, ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸ್ವಲ್ಪ ಸಮಸ್ಯೆಯಿಂದ ಕೂಡಿರುತ್ತೆ. ಸ್ವಲ್ಪ ಜಾಗೃತಿಯಿಂದ ನೀವು ನಡ್ಕೊಳ್ಳುವಂತಹದ್ದು ಈ ಸಮಯದಲ್ಲಿ ಶ್ರೇಷ್ಠವಾದಂತಹ ಒಂದು ಹಿಂಟ್ ಅಂತೇಳಿ ಹೇಳ್ಬೋದು. ಇದನ್ನು ಗಮನಿಸ್ಬಿಟ್ಟು ನೀವು ಕೆಲಸಗಳನ್ನ ಮುಂದುವರಿಸ್ಬೋದು. ಹಾಗಾಗಿ ಸಿಂಹರಾಶಿಯವರಿಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸ್ವಲ್ಪ ಆರೋಗ್ಯ ಸ್ವಲ್ಪ ಗಮನಿಸಿ, ಮತ್ತೆ ವ್ಯವಹಾರ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ ವಿಚಾರ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕು. ಮತ್ತೆ ಮನೆ ಕಡೆ ಸಮಸ್ಯೆಗಳು, ಮಾತೃಸ್ಥಾನದ ಸಮಸ್ಯೆಗಳು ಇವೆಲ್ಲ ಕೂಡ ಬರುತ್ತೆ. ಸ್ವಲ್ಪ ಜಾಗೃತಿ ವಹಿಸಿ. ಸೊ ನಿಮ್ಮ ಇಷ್ಟಾರ್ಥ ದೇವರನ್ನು ಪ್ರಾರ್ಥನೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಸೊ ಎಲ್ಲರಿಗೂ ಕೂಡ ಶುಭ ಕೋರ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.